ಒಂಚೂರು ಜೋರ ಮಾತಾಡೋದು.
2024-25ನೇ ಸಾಲಿನ 104ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಗೆ ಇವತ್ತು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದಂಥ ಎಲ್ಲ ಷೇರುದಾರರಿಗೂ ಮೊದಲಿಗೆ ಧನ್ಯವಾದಗಳು. ಇಲ್ಲಿ ನಮ್ಮ ಶತಮಾನ ಕಂಡಂಥ ನೆಲಮಂಗಲ ತಾಲೂಕಿನಲ್ಲಿ ಸೊಸೈಟಿ ಅಂತ ಹೇಳೋದಕ್ಕೆ ಹೆಗ್ಗಳಿಕೆ ಆಗ್ತಿದೆ ನಮಗೆ. ಮತ್ತು ಈ ಸಲಿಗಿಂತ ಹೆಚ್ಚಿನ ಲಾಭಾಂಶ ಬಂದಿದ್ದು, ಎಲ್ಲ ಷೇರುದಾರರುಗಳಿಗೂ ಈ 25% ಡಿವಿಡೆಂಡ್ ಕೊಡ್ತಾ ಇದ್ದೀವಿ ಅಂತಂದ್ಬಿಟ್ಟು ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ. ಪ್ರತಿಯೊಬ್ಬ ಷೇರುದಾರರಿಗೂ 250 ರೂಪಾಯಿ ಶೇರ್ನ ಡಿವಿಡೆಂಡ್ ಅಂಶ ಕೊಡ್ತಾ ಇದ್ದೀವಿ, ಲಾಭಾಂಶನ. ಮತ್ತು ಹೊಸ ನೂತನ ಬಿಲ್ಡಿಂಗ್ ಮಾಡಬೇಕು, ಅದಕ್ಕೂ ಕೂಡ ಎಲ್ಲ ಷೇರುದಾರರಿಗೂ ತಿಳಿಸಿದ್ದೀವಿ. ಅದನ್ನು ಮುಂದಿನ ದಿವಸದಲ್ಲಿ ಅದಕ್ಕೆಲ್ಲ ರೂಪುರೇಷೆ ರೆಡಿ ಮಾಡಿ ಅದನ್ನು ಕಾರ್ಯರೂಪ ಮಾಡೋದಕ್ಕೆ AR DR ಕಡೆಯಿಂದ ಪರ್ಮಿಷನ್ ತಗೊಂಡು ಅದನ್ನು ಕಾನೂನುಬದ್ಧವಾಗಿ ಮಾಡಬೇಕಂತ ನಾವು ಎಲ್ಲರೂ ಕಾರ್ಯಕಾರಿ ಸಮಿತಿ ಏನಿದ್ದೀವಿ, ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ನಿರ್ದೇಶಕರುಗಳು, ನಮ್ಮ ಕಾರ್ಯಕಾರಿ ಸಮಿತಿಗಳು ಅವರೆಲ್ಲರೂ ಸ್ಪಂದಿಸ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ.
ಆಲ್ರೆಡಿ ಶತಮಾನ ಕಂಡಿದೆ ಸೊಸೈಟಿ ಅಂತ ಪ್ಲಾನ್ ಇದೆ.
ಶತಮಾನೋತ್ಸವ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಕೂಡ ಈ ಸಭೆಯಲ್ಲಿ ಮಾತಾಡಿದ್ದೀವಿ. 3,45,000, 23,45,000 ರೂಪಾಯಿ ಈ ವರ್ಷ ಬಂದಿದೆ. ಆದಾಯ ತೆರಿಗೆ ಅಂತ ಅಂದ್ಬಿಟ್ಟು 4 ಲಕ್ಷ ಎಕ್ಸ್ಟ್ರಾ ಇಟ್ಟಿದ್ದೀವಿ. ಈ ಥರ ಮಾಡ್ಕೊಂಡು ಈ ವರ್ಷ, ಹಿಂದಿನ ಸಾರಿ 18 ಲಕ್ಷ ಚಿಲ್ಲರೆ ಬಂದಿತ್ತು. ಈಗ ಅದಕ್ಕೆ ಲೆಕ್ಕ ಹಾಕಿದ್ರೆ ಮುಂದಿದ್ದೀವಿ. ಅದಕ್ಕೆ ಷೇರುದಾರರಿಗೆಲ್ಲ ಹೋದ ವರ್ಷ ನಾವು 20% ಕೊಟ್ಟಿದ್ದು, ಈ ವರ್ಷ 25% ಡಿವಿಡೆಂಡ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಎಷ್ಟು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ?
58 ಜನ, 58ರಿಂದ 60 ಜನಕ್ಕೆ ಇವತ್ತು ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ.
ಸರ್, SLC.
ಪದವಿ ಮತ್ತು ಉನ್ನತ ಪದವಿ, ಮಾಸ್ಟರ್, ಇವರು ಯಾರು ಡಬಲ್ ಡಿಗ್ರಿ ಮಾಡಿರೋಂಥ MBBS ಮತ್ತು MBA ಈ ಥರ ವಿದ್ಯಾರ್ಥಿಗಳಿಗೂ ಕೂಡ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಅಧ್ಯಕ್ಷರು ಚನ್ನಬಸವರಾಜು, ನೆಲಮಂಗಲ ಟೌನ್ ಕೋ-ಅಪರೇಟೀವ್ ಸೊಸೈಟಿ. ಕಾರ್ಯಕ್ರಮನ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಎಲ್ಲ ಷೇರುದಾರರಿಗೂ ಒಂದು ನೆನಪಿನ ಕಾಣಿಕೆ ಕೊಟ್ಟು ಭಾಳ ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಎಲ್ಲರನ್ನೂ ವಿನಂತಿನೂ ಮಾಡ್ತೀನಿ ಮತ್ತು ಪ್ರೋತ್ಸಾಹನ ಕೊಡಿ ಅಂತ ಕೇಳ್ತೀನಿ.
ಸರ್.